ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್, ಹಂಗಾರೆ ನೋಡೋಣ.
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಪಕ್ಷದ ಪ್ರಬಲ ಟಿಕೆಟ್ ಆಕಾಂಕ್ಷಿ ಅಲೋಕ್ ವಿಶ್ವನಾಥ್ ಇಂದು ವೀರಾಂಜನೇಯ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ಅಮಾವಾಸ್ಯೆ ಪೂಜೆಯಲ್ಲಿ ಪಾಲ್ಗೊಳ್ಳಲು ಆಗಮಿಸಿದ್ದ ಆದಿಚುಂಚನಗಿರಿ ಪೀಠಾಧ್ಯಕ್ಷ ಶ್ರೀ ನಿರ್ಮಲಾನಂದನಾಥ ಸ್ವಾಮಿ ಆಶೀರ್ವಾದ ಪಡೆದರು. ನಂತರ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಅವರು, ಹೈಕಮಾಂಡ್ ಯಾರಿಗೆ ಟಿಕೆಟ್ ಕೊಡುತ್ತೋ ಅವರನ್ನ ಗೆಲ್ಲಿಸೋ ಕೆಲಸ ಕಾರ್ಯಕರ್ತರಾಗಿ ಮಾಡ್ತೇವೆ. ಬಿಜೆಪಿ ಪಕ್ಷದಲ್ಲಿ ಯಾರ ಮುಲಾಜಿಗೋ ಕಟ್ಟು ಬಿದ್ದು ಟಿಕೆಟ್ ಕೊಡಲ್ಲ. ಆಂತರಿಕ ಪ್ರಜಾಪ್ರಭುತ್ವವನ್ನ ಹಿಂಬಾಲಿಸುತ್ತಾರೆ. ಯಾರಿಗೆ ಹೆಚ್ಚು ಒಲವಿದೆ ಅನ್ನೋ ಮಾಹಿತಿಯನ್ನು ಹೈಕಮಾಂಡ್ ಸಂಗ್ರಹಿಸಿ ಟಿಕೆಟ್ ಕೊಡುತ್ತೆ. ನಾಳೆ ಸಿಇಸಿ ಸಭೆ ಇದೆ. ಸಭೆಯ ನಂತರ ಟಿಕೆಟ್ ಎರಡನೇ ಹಂತದ ಟಿಕೆಟ್ ಘೋಷಣೆ ಮಾಡುವ ಚಾನ್ಸ್ ಇದೆ. ಮೊನ್ನೆ ಕಾರ್ ರ್ಯಾಲಿ ಮಾಡಿದಾಗ ಚಿಕ್ಕಬಳ್ಳಾಪುರದಲ್ಲಿ ನಮಗೆ ಅದ್ದೂರಿ ಸ್ವಾಗತ ಸಿಕ್ಕಿದೆ. ನಮ್ಮ ತಂದೆ ಶಾಸಕರಾಗಿ ಎರಡು ಬಾರಿ ಲೋಕಸಭಾ ಚುನಾವಣೆ ಉಸ್ತುವಾರಿಯಾಗಿ ಕೆಲಸ ಮಾಡಿದ್ದಾರೆ. ಮೇಲಾಗಿ ನಮಗೂ ಚಿಕ್ಕಬಳ್ಳಾಪುರಕ್ಕೂ ಸಂಬಂಧ ಇದೆ. ಈ ಬಾರಿ ಪಕ್ಷವು ಯುವಕರಿಗೆ ಟಿಕೆಟ್ ಕೊಡುತ್ತೆ ಎಂದು ನಂಬಿದ್ದೇನೆ. ಈ ಎಲ್ಲ ಆದ್ಯತೆ ಮೇಲೆ ನನಗೆ ಟಿಕೆಟ್ ಸಿಗುತ್ತೆ ಎಂದು ನಂಬಿದ್ದೇನೆಂದರು.
ಜೊತೆಗೆ ನಾನು ಕೂಡ ಆಕಾಂಕ್ಷೆ ಆಗಿದ್ದೀನಿ. ಸೊ ನಾನು ಕೂಡ ವರಿಷ್ಠರಲ್ಲಿ ನಾವು ಕೂಡ ಕೇಳಿದ್ದೀವಿ, ಒಂದು ಅವಕಾಶ ಮಾಡಿಕೊಡಿ ಅಂತ. ನೋಡೋಣ, ಕೊನೆಗೆ ಪಕ್ಷ ತೀರ್ಮಾನ ಏನೋ ನೋಡಿ ಯಾರು ಕ್ಯಾಂಡಿಡೇಟ್ ಕೊಟ್ಟರು ಕೂಡ ಗೆಲ್ಸ್ಕೊಂಬರೋಂಥ ಕೆಲಸ ಮಾಡ್ತೀವಿ. ಈಗ ನಾವು ಏಳು ಕ್ಷೇತ್ರ ಕವರ್ ಮಾಡಿದ್ವಿ. ಮೂರನೇ ತಾರೀಕು ಯಲಹಂಕದಿಂದ ಶುರು ಮಾಡಿದ್ದು. ಚಿಕ್ಕಬಳ್ಳಾಪುರಲ್ಲೂ ಕೂಡ ಗ್ರ್ಯಾಂಡಾಗೆ ಮಾಡಿದ್ವು. ನೀವು ನೋಡಿದ್ವಿ, ಆಪಲ್ ಹಾರಗಳೆಲ್ಲ ಜೋರಾಗಿ ಹಾಕಿ ಕಾರ್ಗಳು ಕೂಡ ಒಂದು ನೂರು ನೂರೈವತ್ತು ಕಾರ್ಗಳು ಭಾಗವಹಿಸಿದ್ರು ಅವರು ಕೂಡ. ವರಿಷ್ಠರಿಗೆ ನಾಳೆ mostly C E C meeting ಇರಬೇಕು. ನಾಳೆ ಎಲ್ಲ ಕೂಡ ಪ್ರಧಾನಮಂತ್ರಿಗಳು ಮತ್ತು ನಡ್ಡಾ ಅವರು ಇರ್ಬೋದು, ಅಮಿತ್ ಶಾಜಿ ಅವರು ಇರ್ಬೋದು, ಯಡಿಯೂರಪ್ಪಾಜಿ ಇರ್ಬೋದು, ಸಂತೋಷ್ ಇರ್ಬೋದು, ಎಲ್ಲರೂ ಈ ಥರ ಒಂದು ಮುಖಂಡರು ಕೂತ್ಕೊಂಡು ಒಂದು ಫೈನಲ್ ಮಾಡೋಂಥ ಕೆಲಸ ಆಗುತ್ತೆ.
ಈ ವೇಳೆ ಬಿಜೆಪಿ ಮುಖಂಡ ಸಂದೀಪ್ ಬಿ ರೆಡ್ಡಿ, ಮಂಚನಬಲೆ ಮಧು, ದೇವನಹಳ್ಳಿ ವಕೀಲ ಸತೀಶ್, ನಗರಸಭೆ ಸದಸ್ಯ ಗಜೇಂದ್ರ ಇತರರು ಹಾಜರಿದ್ದರು. K S Narayanaswamy, E news TV, Chikkaballapur.